Hi hello friends, welcome back my YouTube channel. ಎಲ್ಲರೂ ಹೇಗಿದ್ದೀರಿ? I hope ಚೆನ್ನಾಗಿದ್ದೀನಿ ಅಂದ್ಕೊಳ್ತೀನಿ. ಹಾಗೆ ಇವತ್ತು ನಾವು ಟೆಂಪಲ್ ಹೊರಟಿದ್ದೇವೆ. ಫಸ್ಟಿಗೆ ನಾವು ಧರ್ಮಸ್ಥಳ ಟೆಂಪಲ್ ಹೋಗುವ ಅಂತ, ಲಕ್ಷ ದೀಪೋತ್ಸವ ಅಲ್ವಾ, ಹಾಗೆ ನಾವು ಟೆಂಪಲಿಗೆ ಹೋಗ್ತಾ ಇದ್ದೇವೆ, ಧರ್ಮಸ್ಥಳ ಟೆಂಪಲಿಗೆ ಹೋಗ್ತಾ ಇದ್ದೇವೆ. ಬನ್ನಿ, ಯಾವ ರೀತಿ ಲಕ್ಷ ದೀಪೋತ್ಸವ ಆಚರಿಸ್ತಾರೆ ಅಂತ ನೋಡ್ಕೊಂಡು ಬರೋಣ. ಹಾಗೆ ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಫುಲ್ ವೀಡಿಯೋ ನೋಡಿ ಸಪೋರ್ಟ್ ಮಾಡಿ. ನೋಡಿ, ಇದು ಧರ್ಮಸ್ಥಳ ದೇವಸ್ಥಾನ. ನಾವು ನೈಟ್ ಬಂದದ್ದು, ಮನೆಯಿಂದ ಹೊರಟಿದ್ದು, ನಮ್ಮ ಊರಿಂದ ಹೊರಟಿದ್ದು ನಾನು 3 ಗಂಟೆ 3:30 ಆಗಿದೆ. ಹಾಗೆ ಇಲ್ಲಿಗೆ ರೀಚ್ ಆಗೋ 6:30 ಆಗಿದೆ. 6:30ಗೆ ರೀಚ್ ಆಗಿ ಅಲ್ಲಿಂದ ನಾವು ರೂಮೆಲ್ಲ ನೋಡಿ ಫ್ರೆಶ್ ಅಪ್ ಎಲ್ಲ ಆಗಿ ನಾವು ದೇವಸ್ಥಾನಕ್ಕೆ ಬಂದ್ವಿ. ಬರುವಾಗ ಎಲ್ಲ ಪೂಜೆಗಳೆಲ್ಲ ಆಗಿದೆ. ನಾನು ಹಳೆ ವೀಡಿಯೋದಲ್ಲಿ ಹಾಕಿದ್ದೆ, ಧರ್ಮಸ್ಥಳ ವೀಡಿಯೋ ಬೇರೆ ಹಾಕಿದ್ದೇನೆ. ಇದು ನಾನು ಇನ್ನು ತುಂಬ ಟೆಂಪಲಿಗೆಲ್ಲ ಹೋಗ್ತಿದ್ದೆ, ಹಾಗೆ ಅದರದ್ದು ವೀಡಿಯೋ ಒಟ್ಟಿಗೆ ಎಷ್ಟು ಟೆಂಪಲೆಲ್ಲ ಹೋಗಿದ್ದೆ ಅಂತ ಹೇಳ್ಬಿಟ್ಟು ನಾನು ವೀಡಿಯೋ ಇದರಲ್ಲಿ ಸದ್ಯ ಹಾಕಿರೋದು. ಇದು ನೋಡಿ, ಟೀ ಎಸ್ಟೇಟ್ ಹೇಗಿದೆ ನೋಡಿ. ನಾನು ಚಾರ್ಮಾಡಿ ಘಾಟಿಗಾಗಿ ಹೋಗ್ತಾ ಇದ್ದೇನೆ. ಕಳಸ ಟೆಂಪಲಿಗೆ ಹೋಗ್ಲಿಕ್ಕೆ ಉಂಟು, ಹಾಗೆ ಚಾರ್ಮಾಡಿಗಾಗಿ ಹೋಗ್ತಾ ಇದ್ದೇವೆ. ಇದು ಚಾರ್ಮಾಡಿ ನೋಡಿ, ಟೀ ಎಸ್ಟೇಟೆಲ್ಲ ಹೇಗಿದೆ. ಕಳಸ ಟೆಂಪಲ್ ನೋಡಿ ಯಾವ ರೀತಿ ಇದೆ ಅಂತ. ನಾನು ಫಸ್ಟ್ ಟೈಮ್ ಬಂದಿರೋದು ಅಂದರೆ ಫಸ್ಟ್ ಟೈಮ್ ಹಸ್ಬೆಂಡ್, ನಾನು, ಮಕ್ಕಳು ಬಂದಿರೋದು. ಚೆನ್ನಾಗಿದೆ ಮಾತ್ರ ದೇವಸ್ಥಾನ. ನಾನು ಅಂದ್ಕೊಂಡೇ ಇರಲಿಲ್ಲ ಹೋಗ್ತೀನಿ ಈ ಟೆಂಪಲಿಗೆಲ್ಲ ಹೋಗ್ತೀನಿ ಅಂತ, ನಾನು ಕನಸಲ್ಲೂ ಸಹ ಅಂದ್ಕೊಂಡಿರಲಿಲ್ಲ. ಇದು ಕಳಸ ಟೆಂಪಲ್. ನಾವು ತುಂಬ ದಿನ ನಂತರ, ಮುಂಚೆ ಹೇಳ್ತಿದ್ದು ಹೋಗುವ ಹೋಗುವ ಅಂತ, ಆಗಲಿಲ್ಲ ಟೈಮ್. ಇವತ್ತು ಕೂಡಿ ಬಂತು, ಹಾಗೆ ಇವತ್ತು ಬಂದ್ವಿ ಕಳಸ ಟೆಂಪಲಲ್ಲಿ. ಹಾಗೆ 2-3 ದೇವಸ್ಥಾನಕ್ಕೆ ಹೋಗ್ತೀವಿ. ಯಾವ ದೇವಸ್ಥಾನ ಅಲ್ಲ ಅಂತ ನೀವು ವೀಡಿಯೋ ಫುಲ್ ನೋಡಿ, ಫುಲ್ ವೀಡಿಯೋ ನೋಡಿ ಯಾವುದೆಲ್ಲ ಟೆಂಪಲಿಗೆ ಹೋಗಿದ್ದೀನಿ ಅಂತ. ಟೋಟಲ್ 4 ಟೆಂಪಲ್ ಹೋಗ್ತೀನಿ ಒಂದೇ ದಿನದಲ್ಲಿ. 4 ಟೆಂಪಲ್ ಹೋಗ್ತೀನಿ. ಧರ್ಮಸ್ಥಳ ಹೋಗಿ ಬಂದೆ, ಅದು ಬ್ಯಾಕ್ ದಿವಸ, ಇವತ್ತು ಅದರ ಮಾರನೇ ದಿವಸ ನಾನು. ಹಾಗೆ ನೆಕ್ಸ್ಟ್ ಕಳಸದಿಂದ ಯಾವ ಟೆಂಪಲ್ ಹೋಗ್ತೀನಿ ಅಂತ ಫುಲ್ ವೀಡಿಯೋ ನೋಡಿ ಸಪೋರ್ಟ್ ಮಾಡಿ. ಹಾಗೆ ನೀವು ಯಾವುದಾದ್ರೂ ಟೆಂಪಲಿಗೆ ಹೋಗಿದ್ದೀರಾ ಏನು ಅಂತ ನೋಡಿ ಕಮೆಂಟ್ ಮೂಲಕ ತಿಳಿಸಿ. ನೋಡಿ ಚೆನ್ನಾಗಿದೆ ಮತ್ತು ದೇವಸ್ಥಾನ ಒಳಗೆ. ಹಾಗೆ ನಾವು ಅಲ್ಲಿಂದ ಹೊರಟ್ವಿ. ಈಗ ಹೊರನಾಡು ಅಮ್ಮನವರ ದೇವಸ್ಥಾನಕ್ಕೆ ಹೊರಟ್ವಿ. ಹಾಗೆ ಅಮ್ಮನವರ ದೇವಸ್ಥಾನದಲ್ಲಿದ್ದೇವೆ. ಹೊರನಾಡು ಅನ್ನಪೂರ್ಣೇಶ್ವರಿ ದೇವಸ್ಥಾನದಲ್ಲಿ ರೀಚ್ ಆದ್ವಿ. ಇವಾಗ ನೋಡಿ, ಇದು ಫ್ರಂಟಲ್ಲಿ ಹೊರನಾಡು ಚೆನ್ನಾಗಿದೆ ಮಾತ್ರ ದೇವಸ್ಥಾನ. ಎರಡು ಕಣ್ಣು ಸಾಲದು ನೋಡಿದರೆ. ಒಳಗೆ ವೀಡಿಯೋ ಮಾಡಲಿಕ್ಕೆ ಆಗೋದಿಲ್ಲ, ಆಗುತ್ತಾ ಆಗಲಿಲ್ಲ. ಹಾಗೆ ನಾನು ವೀಡಿಯೋ ಮಾಡಲಿಲ್ಲ ತುಂಬ, ಹೊರಗಡೆಯಿಂದ ಮಾತ್ರ ಸ್ವಲ್ಪ ವೀಡಿಯೋ ಮಾಡಿರೋದು. ತುಂಬ ಚೆನ್ನಾಗಿದೆ ಅಂದರೆ ತುಂಬ ಚೆನ್ನಾಗಿದೆ. ಫಸ್ಟ್ ಟೈಮ್ ಬಂದಿರೋದು ಇಲ್ಲೆಲ್ಲ. ನೋಡಿ ಎಷ್ಟು ಚೆಂದ ಕಾಣಿಸ್ತಾ ಉಂಟು ದೇವಸ್ಥಾನ ಸುತ್ತ ಎಲ್ಲ ಸೂಪರಾಗಿದೆ ಮಾತ್ರ ಪ್ಲೇಸು. ಹಾಗೆ ನಾವು ಅಲ್ಲಿಂದ ಹೋದ್ವಿ ಮೇಲೆ ತನಕ. ಒಳಗೆಲ್ಲ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಹೊರಗಡೆ ಮಾತ್ರ ವೀಡಿಯೋ ಮಾಡಿದ್ದು. ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದು ಊಟಕ್ಕೆ ಹೋಗುವಾಗ ಊಟಕ್ಕೆ ಹೋದ್ವಿ. ಊಟಕ್ಕೆ ಹೋಗಿ ಅಲ್ಲಿಂದ ನಾವು ಹೋಗ್ತಾ ಇದ್ದೇವೆ. ಶಾರದಾ ದೇವಿ, ಶೃಂಗೇರಿ ಶಾರದಾ ದೇವಿಯ ಮಠ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೇವೆ. ಇಲ್ಲಿಗೂ ಸಹ ಅಷ್ಟೇ, ನಾನು ಫಸ್ಟ್ ಟೈಮ್ ಬಂದಿರೋದು. ಹೊರನಾಡು, ಕಳಸ, ಹೊರನಾಡು, ಶೃಂಗೇರಿ ಎಲ್ಲ. ಹಾಗೆ ಇಲ್ಲಿ ಸಹ ಹೋಗಿ ಒಮ್ಮೆ ನೋಡಿ, ಅಲ್ಲಿ ಹೋಗಿ ನೋಡಿ ಬರೋಣ ಅಂತ ಬಿಟ್ಟು ಹಸ್ಬೆಂಡ್ ಹೇಳಿದರು. ಹಾಗೆ ನಾವು ಒಂದೇ ದಿನದಲ್ಲಿ 4 ಟೆಂಪಲ್ ಸುತ್ವಿ. ದೇವಸ್ಥಾನಕ್ಕೆ ಹೋಗೋದಂದರೆ ತುಂಬ ಖುಷಿ ನನಗೂ, ನಮ್ಮ ಮಕ್ಕಳಿಗೆಲ್ಲ, ಹಸ್ಬೆಂಡಿಗೆಲ್ಲ. ಹಾಗೆ ನಾವು ಜಾಸ್ತಿ ಹೋಗೋದೇ ದೇವಸ್ಥಾನಕ್ಕೆ. ದೂರ ದೂರ ದೇವಸ್ಥಾನಕ್ಕೆ ಹೋಗೋದಂದರೆ ತುಂಬ ಇಷ್ಟ. ಹಾಗೆ ದೇವಸ್ಥಾನಕ್ಕೆ ಹೋಗಿದ್ವಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ, ದೇವಸ್ಥಾನ ಕ್ಲೋಸ್ ಆಗಿತ್ತು ನಾವು ಹೋಗುವಾಗ. 5:30ಗೇನೋ ಓಪನ್ ಆಗೋದು ಅಂತ ಹೇಳಿದರು, 4:30ಗೆ, 5:30ಗೆ. ನಾವು ಅಲ್ಲಿ 3 ಗಂಟೆಗೆ ರೀಚ್ ಆಗಿದ್ವಿ. ಹಾಗೆ ನಾವು ತುಂಬ ಹೊತ್ತು ನಿಲ್ಲಿಲ್ಲ ಓಪನ್ ಆಗೋ ತನಕ. ಇಲ್ಲಿ ನೋಡಿ ಹೊಳೆ ಎಷ್ಟು ಮೀನಿದ್ದಾವೆ ಅಂದರೆ ತುಂಬ ಮೀನಿದ್ದಾವೆ. ನಾನು ಇದೇ ಟೆಂಪಲ್ದು ಸೋಷಿಯಲ್ ಸಮಾಜದಲ್ಲಿ ನೋಡಿದ್ದೆ ಅಷ್ಟಲ್ಲದೆ ಬೇರೆ ಎಲ್ಲಿ ರಿಯಲ್ ಆಗಿ ನೋಡಿದ್ದು ಇವತ್ತೇ ಫಸ್ಟು. ಚೆನ್ನಾಗಿದೆ ಮಾತ್ರ ದೇವಸ್ಥಾನ. ನೋಡಿ ಅಲ್ಲಿ ಎಲ್ಲ ಒಂದೊಂದ್ರದ್ದು ಫುಲ್ ಚರಿತ್ರೆ ಉಂಟು. ನಾನು ತುಂಬ ಇದು ಮಾಡಲಿಲ್ಲ, ತುಂಬ ಕಟ್ ಕಟ್ ಮಾಡಿದ್ದೀನಿ. ತುಂಬ ಚೆನ್ನಾಗಿದೆ ಅಂದರೆ ಫುಲ್ ಡೀಟೇಲ್ಸ್ ಚೆನ್ನಾಗಿ ಕೊಟ್ಟಿದ್ದಾರೆ. ನೆಕ್ಸ್ಟ್ ಟೈಮ್ ಹೋದಾಗ ನಾನು ಬೇಕಿದ್ರೆ ನಿಮಗೆ ಅದರದ್ದು ಫುಲ್ ಶಾರದಾ ಪೀಠ ದೇವಸ್ಥಾನದ ನಾನು ವಿಡಿಯೋ ಮಾಡಿ ಹಾಕ್ತೇನೆ, ಆವಾಗ ನೋಡಿ.
ಒಮ್ಮೆ ಬಂದಿದ್ದೇವೆ ಇದೇ ರೋಡಲ್ಲಿ.
ಹಾಗೆ ನಾವು ಅಲ್ಲಿಂದ ಹೊರಟ್ವಿ. 3:30, 4 ಗಂಟೆ ಆಗುವಾಗ ಹೊರಟ್ವಿ. ಕಟೀಲಿಗೆ ಬಂದ್ವಿ. ಕಟೀಲು ದೇವಸ್ಥಾನಕ್ಕೆ. ಕಟೀಲು ದೇವಸ್ಥಾನದಲ್ಲಿ 6 ಮೇಳ ಇತ್ತು ಯಕ್ಷಗಾನ. ಇವಾಗ ಒಂದು ನೆಕ್ಸ್ಟ್ 7ನೇ ಮೇಳ ಸ್ಟಾರ್ಟ್ ಆಗಿದೆ. ಹಾಗೆ ನಾವು ಅಲ್ಲಿಗೆ ಹೋಗಿ ನೋಡಿ ಬರೋಣ ಅಂತ ಹೇಳ್ಬಿಟ್ಟು, ದರ್ಶನ ಆಯ್ತಲ್ವ, ಹಾಗೆ ಹೋಗುವ ಅಂತ ಹೇಳ್ಬಿಟ್ಟು ಹೋಗಿದ್ವಿ. 7 ಸ್ಟೇಜ್, ಒಂದೇ ಇದರಲ್ಲಿ 7 ಸ್ಟೇಜ್ ಅಂದರೆ ಎಷ್ಟು ಚೆನ್ನಾಗಿರುತ್ತೆ ನೀವು ಸಹ ನೋಡ್ಬೋದು. ಫಸ್ಟ್ ನಾವು ದೇವಸ್ಥಾನದೊಳಗೆಲ್ಲ ಹೋಗಿ ಬರೋಣ ಬನ್ನಿ. ಹಾಗೆ ನಾವು ದೇವಸ್ಥಾನದೊಳಗೆ ಹೋದ್ವಿ. ಟೆಂಪಲ್ ಒಳಗೆ ಹೋಗ್ಬಿಟ್ಟು ದೇವರಿಗೆ ಕೈ ಮುಗಿದು ಹಾಗೆ ಫುಲ್ ಒಳಗೆಲ್ಲ ಡೆಕೋರೇಷನ್ ಆಗ್ತಿತ್ತು. ಹಾಗೆ ಫುಲ್ ಒಳಗೆಲ್ಲ ಹೋಗಿ ಬಂದು ಪುನಃ ಹೊರಗಡೆ ಬಂದ್ವಿ. ಹೊರಗಡೆ ಬಂದಾಗ ವೀಡಿಯೋ ಮಾಡಿದ್ವಿ. ಊಟಕ್ಕೆ ಟೈಮ್ ಆಯ್ತಲ್ಲ, ಹಾಗೆ ನಾವು ಹೊರಗಡೆ ಬಂದು ವೀಡಿಯೋ ಎಲ್ಲ ಮಾಡ್ಕೊಂಡು ಮತ್ತೆ ಪುನಃ ಒಳಗೆ ಹೋದ್ವಿ.
ನೋಡಿ ಟೆಂಪಲ್ ಎಷ್ಟು ಚೆನ್ನಾಗಿದೆ ಅಂತ. ಚೆನ್ನಾಗಿದೆ ಎಂಟ್ರೆನ್ಸಲ್ಲಿ ಸೀಸನ್ ಒಳಗೆ. ಹಾಗೆ ಇಲ್ಲಿ ಪೂಜೆ ಇತ್ತು ಕಾಣುತ್ತೆ.
ಇಲ್ಲೇ ಬಾರೆ.
ಹಾಗೆ ಇಲ್ಲಿ ಎಲ್ಲ ಡೆಕೋರೇಷನ್ ಆಗ್ತಾ ಇತ್ತು. ಬಟ್ ನೋಡಿ, ಜನರೆಲ್ಲ ಹೂವು ಡೆಕೋರೇಷನ್ ಮಾಡ್ತಿದ್ರು ಅದೆಲ್ಲ. ನೋಡಿ ಹೇಗಿದೆ ದೇವಸ್ಥಾನ. ಯಾರೆಲ್ಲ ಬಂದಿದ್ದೀರಿ ಕಟೀಲು ಟೆಂಪಲಿಗೆ ಅಂದ್ಬಿಟ್ಟು. ನಾನು ಕಟೀಲ್ದು ಸಪ್ರೇಟಾಗಿ ವೀಡಿಯೋ ಹಾಕ್ತೇನೆ. ಇದು ನಾನು ಒಂದೇ ದಿನದಲ್ಲಿ ಎಲ್ಲೆಲ್ಲ ಟೆಂಪಲ್ ಹೋಗಿದ್ದೆ ಅಂತ ಹೇಳ್ಬಿಟ್ಟು ನಾನು ವೀಡಿಯೋ ಮಾಡಿರೋದಷ್ಟೇ. ಈ ಕಟೀಲ್ದು ವೀಡಿಯೋ ಹಾಕ್ತೇನೆ, ತುಂಬ ವೀಡಿಯೋಸ್ ಉಂಟು, ಹಾಕ್ತೇನೆ. ನೀವು ಸಹ ನೋಡಿ ಸಪೋರ್ಟ್ ಮಾಡಿ. ಹಾಗೆ ಸ್ವಲ್ಪ ಸ್ವಲ್ಪ ವೀಡಿಯೋ ಹಾಕ್ತೇನೆ ಅಷ್ಟೇ. ಫುಲ್ ಏಳನೇ ಉದ್ಘಾಟನೆದು ವೀಡಿಯೋಸ್ ಫುಲ್ ವೀಡಿಯೋ ಹಾಕ್ತೇನೆ. ಅಂದರೆ ಸ್ವಲ್ಪ ಸ್ವಲ್ಪ ವೀಡಿಯೋ ಮಾಡಿದ್ದೇನೆ, ಒಂಚೂರೆಲ್ಲ ಹಾಕಿ ಮತ್ತೆ ಕಟೀಲು ಟೆಂಪಲ್ ಸಪ್ರೇಟಾಗಿ ವೀಡಿಯೋ ಹಾಕ್ತೇನೆ. ನೋಡಿ, ಸಪೋರ್ಟ್ ಮಾಡಿ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.